ಸ್ವಾಗತ. ಇವತ್ತು ಬಂದು 3 ಏಪ್ರಿಲ್ 2024. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚು ಕಡಿಮೆ ಅಂತ ಏನು ಖರೀದಾರಿ ಆಗಿಲ್ಲ, ಹೆಚ್ಚು ಕಡಿಮೆ ಅಲ್ಲೇ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಪಾಯಿಂಟ್ಸ್ ಅಷ್ಟು ಇಳಿದಿದೆ. ಯಾಕೆ ಅಂದರೆ ಒಂದು RBIದು MPC meeting ಇರ್ಬೋದು, ಹಾಗೆ ಮತ್ತು USದು ಡೇಟಾ ಇರ್ಬೋದು. ಇದರಿಂದ ತುಂಬಾ ಒಂದು ಪ್ರಭಾವಿತವಾಗಿ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಅಂತ ಏನು ಇವತ್ತು ನಡೆದಿಲ್ಲ. ಅದ್ರ ಜೊತೆಗೆ cochin shipyard ಅಂತ ಇದೆ. ಇದರಲ್ಲಿ ಒಂದೇ ವಾರದಲ್ಲಿ ಹೆಚ್ಚು ಕಡಿಮೆ 5 ಟ್ರೇಡಿಂಗ್ ಡೇಸ್ನಲ್ಲಿ ನಾವು ಕಂಪೇರ್ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು 18% ಅಷ್ಟು ಏರಿಕೆ ಆಗಿದೆ. ನೋಡ್ಕೊಂಬರೋಣ ಬನ್ನಿ ಏನೇನಾಯಿತು ಅಂತ. ಹಾಗೆ ಭಾರತಿ ಎಕ್ಸಾ ಏರ್ಟೆಲ್ನಿಂದು ಭಾರತಿ ಹೆಕ್ಸಾಕಾಮ್ ಅಂತ ಒಂದು ಕಂಪ್ನಿದು ಇವತ್ತು IPO release ಆಗಿದೆ. 5ನೇ ತಾರೀಕು ತನಕನೂ ಇರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಒಂದು ತುಂಬಾ ಡಿಮ್ಯಾಂಡ್ ಮತ್ತು ತುಂಬ ಒಂದು ಪಾಪ್ಯುಲಾರಿಟಿ ತೊಗೊಂಡಿದೆ. ಇವತ್ತು Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,434.65ಕ್ಕೆ ಕ್ಲೋಸ್ ಆಯಿತು. ಒಂದು 18 ಪಾಯಿಂಟ್ ಅಷ್ಟು ಇಳಿದಿದೆ ಅಂತ ಏನು ಇಳಿದಿಲ್ಲ, ಹೆಚ್ಚು ಕಡಿಮೆ ಮಾರ್ಕೆಟ್ ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ಹಾಗೆ BSE ಸೆನ್ಸೆಕ್ಸ್ನು ಕೂಡ ಅಷ್ಟೇ ಒಂದು 27 ಪಾಯಿಂಟ್ಸ್ ಇಳಿದಿದೆ, ಅಂದರೆ ಹೆಚ್ಚು ಕಡಿಮೆ ಅಲ್ಲೇ ಇದೆ ಅಂತಲೇ ಹೇಳ್ಬೋದು, ಫ್ಲ್ಯಾಟ್ ಅಂತಲೇ ಹೇಳ್ಬೋದು. ಇದು ನೋಡೋದಾದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು 73,876.82ಕ್ಕೆ ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ HDFC bank, ಇದರಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಸುಮಾರು 2 ರೂಪಾಯಿ 15 ಪೈಸೆ ಅಷ್ಟು ಏರಿಕೆ ಆಯಿತು. ಹಾಗೆ ಟಾಟಾ ಮೋಟರ್ಸ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 4 ರೂಪಾಯಿ ಏರಿಕೆ ಆಯಿತು. ಹಾಗೆ ರಿಲಯನ್ಸ್ ಪವರ್ನಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 1 ರೂಪಾಯಿ ಅಂದರೆ ಒಂದು 5% ಇವತ್ತು ಏರಿಕೆ ಆಗಿದೆ. ಹಾಗೆ IRFCನಲ್ಲಿ ಸುಮಾರು ಒಂದು 0.5% ಅಷ್ಟು ಇಳಿಕೆ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ ಅಂದರೆ ಸುಜ್ಲಾನ್ ಎನರ್ಜಿ, ಇದು ಸುಮಾರು 1 ರೂಪಾಯಿ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಕಂಪ್ನಿಗಳು ಅತಿ ಹೆಚ್ಚು ಏರಿದೆ ಅಂತ ಹೇಳಿದರೆ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಸುಮಾರು 90 ರೂಪಾಯಿ 50 ಪೈಸೆ ಅಷ್ಟು ಪ್ರತಿಯೊಂದು ಶೇರ್ ಏರಿಕೆ ಆಗಿದೆ. ಹಾಗೆ NTPC ಸುಮಾರು ಪ್ರತಿಯೊಂದು ಶೇರಲ್ಲಿ 6 ರೂಪಾಯಿ 45 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಡಿವಿಸ್ ಲ್ಯಾಬೊರೇಟರಿ ಸುಮಾರು ಪ್ರತಿಯೊಂದು ಶೇರಲ್ಲಿ 62 ರೂಪಾಯಿ 40 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ TCSನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 63 ರೂಪಾಯಿ 50 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಆಕ್ಸಿಸ್ ಬ್ಯಾಂಕ್ನಲ್ಲಿ ಸುಮಾರು 16 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಟೆಕ್ ಮಹೀಂದ್ರಾದಲ್ಲಿ ಸುಮಾರು 18 ರೂಪಾಯಿ 35 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಭಾರತಿ ಏರ್ಟೆಲ್ನಲ್ಲಿ ಸುಮಾರು 17 ರೂಪಾಯಿ 45 ಪೈಸೆ ಅಷ್ಟು ಏರಿಕೆ ಆಗಿದೆ. ಭಾರತಿ ಏರ್ಟೆಲ್ನಲ್ಲಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಯಾಕಂದರೆ ಭಾರತಿ ಎಕ್ಸಾಕಾಮ್ ಅಂತ ಏನು IPOಗೆ ಹೋಗಿದೆ, ಆ ಕಂಪ್ನಿದು ಪೇರೆಂಟ್ ಕಂಪ್ನಿನೇ ಭಾರತಿ ಏರ್ಟೆಲ್. ಹಾಗಾಗಿ ಇದಕ್ಕೂ ಸ್ವಲ್ಪ ಡಿಮ್ಯಾಂಡು ಜಾಸ್ತಿ ಆಗುತ್ತೆ, ಖರೀದಾರಿ ಜಾಸ್ತಿ ಆಗುತ್ತೆ. ಹಾಗೆ Bajaj Finance, ONGC, Hindalco Industries, Mahindra and Mahindra, State Bank of India, Coal India, HCL ಟೆಕ್ನಾಲಜೀಸ್ನಲ್ಲಿ ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಒಂದು IT ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಇವತ್ತು ಚೆನ್ನಾಗಿರೋದು. ಹಾಗೆ IPO ಅಂತ ಹೇಳಿದ್ರೆ ಮೇನು ಒಂದು Creative Graphic Solutions India Limited SME IPO 4ನೇ ತಾರೀಕು ಇದು ಕ್ಲೋಸ್ ಆಗುತ್ತೆ. ಹಾಗೆ ಭಾರತಿ ಎಕ್ಸಕಾಮ್ ಲಿಮಿಟೆಡ್ ಇದು 5ನೇ ತಾರೀಕು ತನಕ ಇರುತ್ತೆ. ಇದೊಂದು ಸ್ವಲ್ಪ ಪಾಪ್ಯುಲಾರಿಟಿ ಜಾಸ್ತಿ ಇದೆ. ಹಾಗೆ ಒಂದು ದಾಲ್ಮಿಯಾ ಭಾರತ್ ಈ ಒಂದು ಕಂಪ್ನಿ ಶೇರ್ಸ್, ಇದರಲ್ಲಿ ಒಂದು ಸ್ವಲ್ಪ ಈ ಕಂಪ್ನಿಗೆ ಒಂದು ಸ್ವಲ್ಪ ಈ ಸಿಮೆಂಟ್ ರೇಟ್ಗಳು ಕಡಿಮೆ ಆಗಿದೆ. ಯಾಕೆಂದರೆ ಡಿಮ್ಯಾಂಡ್ಗಳು ಈಸ್ಟರ್ನ್ ಇಂಡಿಯಾ ಮತ್ತು ಸದರ್ನ್ ಇಂಡಿಯಾನಲ್ಲಿ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿ ಇದರಲ್ಲಿ ಸ್ವಲ್ಪ ಸಿಮೆಂಟಿನ ಒಂದು ಷೇರುಗಳಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಗೋ ಒಂದು ಚಾನ್ಸಸ್ ಜಾಸ್ತಿ ಇದೆ ಮುಂದೆ ಬರೋ ದಿನಗಳಲ್ಲಿ. ಹಾಗೆ ಭಾರತಿ IPO ನೋಡೋದಾದರೆ ಇದು ಪ್ರತಿಯೊಂದು ಶೇರಿನ ಪ್ರೈಸ್ ಬ್ಯಾಂಡ್ ಬಂದ್ಬಿಟ್ಟು 542 ರೂಪಾಯಿಂದ 570 ರೂಪಾಯಿ ತನಕ ಇದೆ. ಮಿನಿಮಮ್ಮು ಒಂದು ರಿಟೇಲ್ ಇನ್ವೆಸ್ಟರ್ಸ್ ಅವರು 14,820 ರೂಪಾಯಿ ಅಷ್ಟು ಇದರಲ್ಲಿ ಹೂಡಿಕೆ ಮಾಡ್ಬೋದು. ಇದ್ರ ಪೇರೆಂಟ್ ಕಂಪ್ನಿ ಬಂದು ಹೇಳ್ದಾಗೆ ಏರ್ಟೆಲ್, ಭಾರತಿ ಏರ್ಟೆಲ್ ಕಂಪ್ನಿ. ಹಾಗೆ ಬ್ರಹ್ಮಪುತ್ರ ಅಂತ ಒಂದು ಕಂಪ್ನಿ ಇದೆ. ಇದಕ್ಕೆ ಬ್ರಹ್ಮಪುತ್ರ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಬ್ರಹ್ಮಪುತ್ರ ಗ್ರೂಪ್ ಅಂತ ತೆಗೆದ್ರೆ ನಿಮಗೆ ಸಿಗುತ್ತೆ. ಇದಕ್ಕೆ ಆಸಾಮ್ ಗೌರ್ಮೆಂಟಿಂದ ಒಂದು ಆಸಾಮಲ್ಲಿ ಇದಕ್ಕೆ ಸುಮಾರು ಹತ್ತತ್ರ ಒಂದು 70 ಕೋಟಿಯಷ್ಟು ಇದಕ್ಕೆ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ. ಇದರಲ್ಲಿ ನೋಡೋದಾದರೆ ಒಂದೇ ತಿಂಗಳಲ್ಲಿ ಈ ಒಂದು ಶೇರ್ ಏನು ಬ್ರಹ್ಮಪುತ್ರ ಗ್ರೂಪಿನ ಶೇರ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅದೇನಿದೆ ಅದು ಒಂದೇ ತಿಂಗಳಲ್ಲಿ ನೋಡೋದಾದರೆ ರಿಟರ್ನ್ಸು ಒಂದು 73 ರೂಪಾಯಿ ಇತ್ತು. ಈಗ ನೋಡೋದಾದರೆ ಸುಮಾರು 82 ರೂಪಾಯಿ ಇದೆ. ಇದು ನೋಡಿದ್ರೆ ಒಂದು ತಿಂಗಳಿನಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 13.5% ಅಷ್ಟು, ಹತ್ತತ್ರ ಒಂದು 13% ಅಷ್ಟು ಒಂದು ರಿಟರ್ನ್ ಕೊಟ್ಟಿರೋ ಒಂದು ಶೇರ್ ಅಂತ ಹೇಳ್ಬೋದು. ಹಾಗೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಫೋನ್ಪೇ ಎರಡು ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದಾರೆ. ಇದು ಒಂದು ಏನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ನ ಫೋನ್ಪೇ ಥ್ರೂನು ತೊಗೋಬೋದು. ಇದ್ರ ಥ್ರೂ ಒಂದು ಪಾರ್ಟ್ನರ್ಸ್ ಆಗಿದ್ದಾರೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸು ಮತ್ತು ಫೋನ್ಪೇ ಅವರ ಕಸ್ಟಮರ್ಸ್ಗಳಿಗೆ ಇನ್ಶೂರೆನ್ಸ್ನ. ಕೊಚಿನ್ ಶಿಪ್ ಯಾರ್ಡ್ ಬಗ್ಗೆ ಹೇಳೋದಾದರೆ cochin shipyard limited share ಒಂದೇ ವಾರದಲ್ಲಿ ಸುಮಾರು 18% ಅಷ್ಟು ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಇದು ಒಂದು ದಿವಸದಲ್ಲಿ, ಇವತ್ತು ಒಂದೇ ದಿವಸದಲ್ಲಿ ನೋಡೋದಾದರೆ ಸುಮಾರು 8% ಅಷ್ಟು ಏರಿಕೆ ಆಗಿದೆ. ಒಂದು ವಾರದಲ್ಲಿ ಹೆಚ್ಚು ಕಡಿಮೆ 18% ಅಷ್ಟು ಇದು ಏರಿಕೆ ಆಗಿದೆ ಕೊಚಿನ್ ಶಿಪ್ ಯಾರ್ಡ್. ನೋಡೋದಾದರೆ ಇದು 27 ಮಾರ್ಚ್ ನೋಡೋದಾದರೆ 898 ರೂಪಾಯಿ 80 ಪೈಸೆ ಆಯಿತು. ಅದೇ ರೀತಿ ಇವತ್ತು 3 ಏಪ್ರಿಲ್ ನೋಡೋದಾದರೆ ಹೆಚ್ಚು ಕಡಿಮೆ ಒಂದು 5 ಟ್ರೇಡಿಂಗ್ ಡೇಸ್ನಲ್ಲಿ ನೋಡೋದಾದರೆ 18.77% ಹತ್ತತ್ರ 18ರಿಂದ 19% ಅಷ್ಟು ಇದು ಏರಿಕೆ ಆಗಿದೆ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.